ಹೋಗೋಣ ದೇವಸ್ಥಾನಕ್ಕೆ.
ಅಮ್ಮಮ್ಮ ಪುಟ್ಟಿ ಪುಟ್ಟಿ ಮಗಳು ತೋರ್ಸನ ಪುಟ್ಟಿ ಮಗಳು.
Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಐದು ಗಂಟೆ ಆಗಿದೆ. ಇವಾಗ ನೀನೇನೂ ಕ್ಲೀನ್ ಮಾಡಿರಲಿಲ್ಲ, ಇವತ್ತು ವಾರ ಇರೋದ್ರಿಂದ ಕ್ಲೀನ್ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೇಳಿದ್ದಾರೆ ನಮ್ಮ ಮನೆಯವರು. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಕ್ಲೀನ್ ಮಾಡಿಬಿಟ್ಟು ಹೋಗೋಣ ದೇವಸ್ಥಾನಕ್ಕೆ. ಮೊದಲು ಎಲ್ಲ ಕಸ ಗುಡಿಸ್ಕೊತಾ ಇದ್ದೀನಿ. ನೆನ್ನೇನು ಕ್ಲೀನ್ ಮಾಡೋಕ್ಕೆ ಹೋಗಿರಲಿಲ್ಲ, ಸ್ವಲ್ಪ ಬ್ಲೌಸ್ ಎಲ್ಲ ಹೊಲಿಯೋದಿತ್ತು, ಹಾಗೆ ಅದನ್ನು ಹೊಲ್ದು ಉಕ್ಸೆಲ್ಲ ಹಾಕಬೇಕಾಗಿತ್ತು, ಅದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಹಾಗಾಗಿ ಬೆಳಗ್ಗೆ ಏನು ಸಂಜೆ ಕ್ಲೀನ್ ಮಾಡೋದಕ್ಕಾಗಿರಲಿಲ್ಲ ನೈಟು. ಹಾಗಾಗಿ ಇವಾಗೆಲ್ಲ ಬೆಳಗ್ಗೆ ಬೇಗನೆ ಎದ್ದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸಂಜೆ ನೈಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ರು ನಮ್ಮ ಮನೆ ದೇವ್ರಿಗೆ. ಹಾಗಾಗಿ ಬೇಗನೆ ಎದ್ದು ಎಲ್ಲ ರೆಡಿ ಮಾಡ್ಕೊಂಡು ಅಂದ್ಬಿಟ್ಟು ಕಸ ಗುಡಿಸ್ಕೊಂಡು ಮನೆ ಒರೆಸ್ತಾ ಇದ್ದೀನಿ. ಹೇಗಿದ್ದರು ಅಮ್ಮ ಅವರೆಲ್ಲ ಹಾಲು ಕರಿಯೋದಕ್ಕೆ ಅಂತ ಹೋಗಿದ್ದಾರೆ, ಹಾಗಾಗಿ ಈ ಟೈಮಲ್ಲಿ ಯಾರೂ ಇರಲ್ಲ, ಆರಾಮ ನೀಟಾಗೆಲ್ಲ ಒರೆಸ್ಕೊಬೋದು ಅವ್ರು ಬರೋಷ್ಟೊತ್ತಿಗೆ ಅಂದ್ಬಿಟ್ಟು ನಾನೇ ಮಾಡ್ಕೊತಾ ಇದ್ದೀನಿ. ಈಗೇನು ಜಾಸ್ತಿ ಬೆಳಗ್ಗೆ ಟೈಮ್ ಹೋಗ್ತಾಯಿಲ್ಲ, ಸ್ವಲ್ಪ ತಲೆನೋವು ಜಾಸ್ತಿ ಆಗಿದೆ, ಹಾಗಾಗಿ ಆ ಮನೆ ಹತ್ರ ಏನು ಹೋಗ್ತಾ ಇರಲಿಲ್ಲ. ಈಗೆಲ್ಲ ಕ್ಲೀನ್ ಮಾಡಿ ಬಾಗಿಲು ನೀರು ಹಾಕಿ ಈಗ ಸ್ನಾನ ಮಾಡ್ಕೊಂಬಂದು ಹಾಗೆ ಅಡುಗೆನೂ ಕೂಡ ಮಾಡಿದೆ. ಹಾಗೆಯೇ ಕೆಲಸ ಮಾಡ್ಕೊಂಡೇನೆ ಹಾಗೆ ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಬಂದು ಪೂಜೆಗೂ ಕೂಡ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟು ಹೊರಗಡೆ ದೇವಸ್ಥಾನಕ್ಕೆ ಹೋಗೋದು ಮುಂಚೆ ಮನೇಲಿ ಪೂಜೆ ಮಾಡಿಟ್ಟೋದ್ರೆ ಒಂದು ಸ್ವಲ್ಪ ನೀಟಾಗಿರುತ್ತೆ. ಹಾಗಾಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಹೊರಡೋಣ ಅಂದ್ಬಿಟ್ಟು ಅಷ್ಟೊತ್ತಿಗೆ ಟಿಫನು ಕೂಡ ರೆಡಿ ಮಾಡಿದ್ದೆ.
ಪೂಜೆ ಎಲ್ಲ ಮುಗಿಸಿ ಈಗ ಟಿಫನ್ ಮಾಡೋಣ ಅಂತ.
ಪೂಜೆ ಮಾಡ್ತಾನೆ ಟೊಮೊಟೊ ಬಾತ್ ಮಾಡಿದ್ದೆ ಸಿಂಪಲಾಗಿ, ಹಾಗಾಗಿ ಅದನ್ನೇ ಟಿಫನ್ ಮಾಡ್ಕೊಂಡು ರೆಡಿ ಆಗೋಣ.
ಟಿಫನ್ಗೆ ಸಿಂಪಲಾಗಿ ಇವತ್ತು ಟೊಮೊಟೊ ರೈಸ್ ಮಾಡಿದ್ದೀನಿ.
ಅಷ್ಟೊತ್ತಿಗೆ ಬರ್ತಾರೆ ಅವರು ಕೂಡ, ಹೊಲ್ದ ಹತ್ರ ಹೋಗಿದ್ದಾರೆ ಹುಲ್ ತರೋದಕ್ಕೆ ಅಂದ್ಬಿಟ್ಟು.
ನಾಷ್ಟ ಮಾಡ್ಕೊಂಡು ಟಿಫನ್ ಮಾಡ್ಕೊಂಡು
ಅಷ್ಟೊತ್ತು ನಾನು ಬಂದಮೇಲೆ ರೆಡಿ ಆದೆ.
ಇದ್ರಲ್ಲ ನಮ್ಮ. ಬೀರಲ್ಲಿ ಇದೈತಲ್ಲ ಕೊಡಮ್ಮ.
ಅಷ್ಟಕ್ಕೆ ಅವರು ಕೂಡ ಬಂದು ಅವರು ಕೂಡ ಎಲ್ಲ ರೆಡಿ ಆಗ್ತಾಯಿದ್ರು.
ನೀನು ಹಿಡಿದು ಬಿಟ್ಟಿದ್ದೀನಿ.
ಬ್ಯಾಗ್ ಐತಲ್ಲ ಕೊಡಮ್ಮ ಅವ್ರಿಗೆ.
ಇಬ್ಬರು ರೆಡಿಯಾಗಿ ಈಗ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಈಗ ಹೊರಡ್ತಾ ಇದ್ದೀವಿ.
ಈಗ ಹೊರಟಿದೀವಿ ಊರಿಂದ ದೇವಸ್ಥಾನಕ್ಕೆ.
ಅವರು ಹುಲ್ಲು ಎಲ್ಲ ಸೊಪ್ಪೆಲ್ಲ ಇತ್ತು, ಹುಳ ಇರೋದ್ರಿಂದ ಹುಲ್ಲು ಸೊಪ್ಪೆಲ್ಲ ತಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಹೊರಟೋ ನಾವು. ಹನ್ನೊಂದು ಗಂಟೆ ಆಗಿತ್ತು ಟೈಮು ನಾವು ಹೊರಟಾಗ ದೇವಸ್ಥಾನಕ್ಕೆ. ಈಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಶಿವಗಂಗೆಗೆ ಹೋಗ್ತಾ ಇದ್ದೀವಿ, ನಮ್ಮ ಮನೆ ದೇವರು.
ಅಂಗಡಿಗೆ ಬಂದು ಹೂವು ತಗೊಳ್ಳಿ.
ಯಾಕೆ?
ಹಾಗೆ ಅಲ್ಲಿ ಮಾಗಡಿಲೇ ಹೂವು ತೊಗೊಳ್ಳೋಣ ಅಂದ್ಬಿಟ್ಟು ಅಲ್ಲಿ ಚೆನ್ನಾಗಿ ಹೂವನ್ನು ಸಿಗುತ್ತೆ ಫ್ರೆಶ್ ಆಗಿ, ಹಾಗಾಗಿ ಅಲ್ಲೇ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲೇ ತೊಗೊತಾ ಇದ್ದಾರೆ ನಮ್ಮ ಮನೆಯವರು ಕೂಡ. ಹಾಗೆ ನಾನು ಕೂಡ ಈ ಕಡೆ ಪೂಜೆ ಸಾಮಾನೆಲ್ಲ ತೊಗೊತಾ ಇದ್ದೆ. ಪೂಜೆ ಸಾಮಾನೆಲ್ಲ ತೊಗೊಂಡು ಈಗ ಹೊರಡ್ತಾ ಇದ್ದೀವಿ. ಸ್ವಲ್ಪ ಹತ್ರನೇ ಆಗುತ್ತೆ, ಹಾಗಾಗಿ ಲೇಟ್ ಆದ್ರೂ ಬರ್ಬೋದು, ಹಾಲು ಕರಿಯೋ ಟೈಮಿಗೆ ಬರ್ಬೋದು ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಹಾಗೆ ಆಲ್ಮೋಸ್ಟ್ ಸ್ವಲ್ಪ ರೀಚ್ ಆದ್ವಿ ನಾವು ಶಿವಗಂಗೆ ಬೆಟ್ಟದ ಹತ್ರ. ಒಂದು ಹಾಫ್ ಆನ್ ಅವರ್ ಬೇಕು, ಮುಕ್ಕಾಲು ಗಂಟೆ ನಾವು ಹೋಗೋದಕ್ಕೆ ನಮ್ಮೂರಿಂದ ಶಿವಗಂಗೆ ಬೆಟ್ಟಕ್ಕೆ. ಹಾಗಾಗಿ ತುಂಬಾ ರಶ್ ಇರ್ತಾರೆ ಅಂತ ಅಂದ್ಕೊಂಡು ಹೋದೋ, ಬಟ್ ತುಂಬಾ ಕಡಿಮೆನೇ ಜನ ಇದ್ದರು, ಅಷ್ಟೊಂದೇನು ರಶ್ ಇರಲಿಲ್ಲ.
ಶ್ರೀ ದಕ್ಷಿಣ ಕಾಶಿ ಶಿವಗಂಗಾ ಕ್ಷೇತ್ರಕ್ಕೆ ಸ್ವಾಗತ ಸುಸ್ವಾಗತ. ದಕ್ಷಿಣ ಕಾಶಿ ಶಿವಗಂಗೆಗೆ
ದೇವಸ್ಥಾನಕ್ಕೆ ರೀಚ್ ಆಗಿ.
ನಾವು ಪೂಜೆ ಸಾಮಾನು ನಮ್ಮ ಮನೆಯವರು ರೆಡಿ ಮಾಡಿಕೊಂಡು ಲೋಟ ಮಾಡ್ಕೊಂಡು ತೊಗೊಂಡ್ಬಂದಿದ್ದೆ ಮಾಗಡಿಲೇ.
ಅವಾಗ ಬಂದ್ರು. ಎಂತ
ಹಾಗೆ ಈಗ ದೇವಸ್ಥಾನ ಹತ್ರ ಬಂದು ಅವರು ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ಬರ್ತೀನಿ ಅಂತ ಹೋದರು. ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ಬಂದಮೇಲೆ ಕೆಳಗಡೆ ಕರ್ಪೂರ ಹಚ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಮೇಲ್ಗಡೆ ಫಸ್ಟ್ ನಾವು ನಮ್ಮ ಮನೆ ದೇವ್ರ ಹತ್ರ ಪೂಜೆ ಮಾಡಿಸ್ಕೊಂಡು ಗಂಗಾಧರೇಶ್ವರನ ಹತ್ರ ದೇವಸ್ಥಾನ ಹತ್ರ ಆಮೇಲೆ ಮೇಲ್ಗಡೆ ಹೋಗ್ತೀವಿ ಒಳಕಲ್ ತೀರ್ಥದ ಹತ್ರಕ್ಕೆ.
ಈ ಕಡೆ ಬಾ, ಕಾಣಿಸ್ತಾ ಇಲ್ಲ.
ಯಾವ ಸಲ ಬಂದ್ರೂ ಒಳಕಲ್ ತೀರ್ಥದ ಹತ್ರಕ್ಕೆ ಮಿಸ್ ಮಾಡದೆ ಹತ್ತುತ್ತೀವಿ. ಈ ವರ್ಷವೂ ಕೂಡ ಅದೇ ರೀತಿಯೇ ಹೋಗೋಣ ಅಂದ್ಕೊಂಡಿದ್ದೀವಿ.
ಟಿಕೆಟ್ ಕೇಳಿ.
ಹಾಗೆ ಈಗಲೂ ಕೂಡ ಅಭಿಷೇಕ ಟಿಕೆಟ್ ತೊಗೊಳ್ಳೋಣ ಅಂದ್ಬಿಟ್ಟು ಕೂತಿದ್ರು. ನಾನು ಸ್ವಲ್ಪ ನಿಧಾನಕ್ಕೆ ನಡ್ಕೊಂಬಂದೆ. ಹಾಗೆ ಅಲ್ಲೂ ಕೂಡ ಅಭಿಷೇಕ ಟಿಕೆಟ್ ತೊಗೊಂಡು ಅಭಿಷೇಕ ಮಾಡಿಸೋಣ ಅಂತ ಹೋಗ್ತಾಯಿದ್ದೀವಿ. ಅದು ಪ್ರತಿ ಸಲ ಬಂದಾಗಲೂ ಅಭಿಷೇಕ ಮಾಡಿಸ್ತೀವಿ. ಶ್ರಾವಣ ಟೈಮಲ್ಲಿ ಬಂದಾಗ ಮಾತ್ರ ಮಿಸ್ ಮಾಡಲ್ಲ. ಹಾಗೆ ಇವತ್ತು ಕೂಡ ಅದೇ ರೀತಿಯೇ ಮಾಡಿಸ್ತಾ ಇದ್ದೀವಿ. ಸ್ವಲ್ಪ ರಶ್ಶೇ ಇದ್ದರೂ ಅಭಿಷೇಕಕ್ಕೆ ಮಾತ್ರ. ಆಲ್ಮೋಸ್ಟ್ ಎಷ್ಟೊಂದು ಜನ ಬಂದು ರೆಡಿಯಾಗಿದ್ದರು.
ಕಡೆಯಿಂದ ಬನ್ನಿ
ನಾವೊಂದಿಬ್ಬರು ಬಂದಮೇಲೆ ಅವರು ಕೂಡ ಸ್ಟಾರ್ಟ್ ಮಾಡಿದ್ರು. ಸರಿಯಾಗಿ ಸರಿಯಾಗಿ ವೀಡಿಯೋ ಮಾಡೋದಕ್ಕೂ ಆಗಿಲ್ಲ, ಅಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡೋದು ಇಲ್ಲ. ಹಾಗಾಗಿ ಒಂದು ಸ್ವಲ್ಪ ಲೈಟಾಗಿ ವೀಡಿಯೋ ಮಾಡಿಕೊಂಡೆ. ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಇಸ್ಕೊಂಡು ಹೊರಟಿದ್ದೀವಿ.
ನೋಡಿ, ಕಾಣುತ್ತ ನೋಡು.
ಹಾಗೆ ಕೆಳಗಡೆ ಹೊನ್ನಾದೇವಿ ದೇವಸ್ಥಾನ ಇದೆ, ಹೆಣ್ಣು ದೇವರು, ಅಲ್ಲಿಗೂ ಕೂಡ ಫಸ್ಟು ಪೂಜೆ ಮಾಡಿಸ್ಕೊಂಬಿಡೋಣ ಅಂದ್ಬಿಟ್ಟು ಈ ಕೆಳಗಡೆ ಇಳಿದು ಮತ್ತೆ ಪೂಜೆ ಮಾಡಿಸೋಣ ಅಂತ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಕೆಳಗಡೆ ಹೆಣ್ಣು ದೇವ್ರಿಗೆ. ಹಾಗೆ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಮೇಲ್ಗಡೆ ಹೋಗೋಣ, ಲೇಟ್ ಆದರೂ ಸರಿ ಹೋಗುತ್ತೆ, ಆಮೇಲೆ ಊಟಕ್ಕೆಲ್ಲ ಬಾಗ್ಲು ಹಾಕ್ಬಿಡ್ತಾರೆ ಅಂತ ಫಸ್ಟ್ ಇಲ್ಲಿ ಮಾಡಿಸ್ಕೊಂಡು ಹೋಗ್ತಾಯಿದ್ವಿ.
ನಾ ಎಪ್ಪತ್ತು.
ಅರ್ಚನೆಗೆ ಇಲ್ಲೇನು ಅಭಿಷೇಕ ಮಾಡಲ್ಲ, ಹಾಗಾಗಿ ಅರ್ಚನೆ ಮಾಡಿಸೋಣ ಅಂತಲೇ ಟಿಕೆಟ್ ತೊಗೊಂಡು ಅರ್ಚನೆ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊತಾ ಇದ್ದೀವಿ.
ಸ್ವಲ್ಪ ಎತ್ಕೊಡಲ್ವಾ?
ಈಗ ಪೂಜೆ ಮಾಡಿಸ್ಕೊಂಡು ಇಲ್ಲೂ ಕೂಡ ಈಗ ಮೇಲ್ಗಡೆ ಹತ್ತೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಏನ್ ದೇವಸ್ಥಾನ? ಹ್ಞೂ, ಅಲ್ಲೇ ಐತಂತೆ ದೇವಸ್ಥಾನ.
ಮತ್ತೆ ಮೇಲ್ಗೆ ಹತ್ಬಿಟ್ಟು
ಈಗ ಮೇಲ್ಗಡೆ ಹೋಗ್ತಾ ಇದ್ವಿ.
ತುಂಬಾ ಬಿಸಿಲಿತ್ತು ಅವತ್ತು. ಹಾಗೆ ಪೂಜೆ ಸಾಮಾನೆಲ್ಲ ಇಲ್ಲೇ ಅಂಗಡಿಲೇ ಇಡೋಣ ಅಂದ್ಬಿಟ್ಟು ಅಂಗಡಿಲೇ ಸ್ವಲ್ಪ ತಿಂಡಿ ತೊಗೊಂಡು ವಾಟ್ರ್ ಬಾಟ್ಲು ತೊಗೊಂಡು ನೀರನ್ನು ಕೂಡ ಈಗ ಮೇಲ್ಗಡೆ ಹತ್ತೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಒಂದು ಹಾಫ್ ಆನ್ ಅವರ್ ಅಂತೂ ಬೇಕೇ ಬೇಕು ಹತ್ತೋದಕ್ಕೆ ಇಳಿಯೋದಕ್ಕೆ, ಒಟ್ಟು ಒನ್ ಅವರ್ ಅಂತೂ ಬೇಕೇ ಬೇಕು ಹೋಗಿದ್ದು ಬರಬೇಕು ಅಂದರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಲೂ ನೋಡಿ. ಸುತ್ತ ವ್ಯೂ ಅಂತೂ ಇನ್ನು ಮೇಲ್ಗಡೆ ಹೋದ್ರಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಮೇಲ್ಗಡೆ ಕೂಡ ಬಸವಣ್ಣನ ದೇವಸ್ಥಾನ ಇದೆ, ಹಾಗೆ ವೀರಭದ್ರ ಸ್ವಾಮಿ ದೇವಸ್ಥಾನನೂ ಕೂಡ ಏನೋ ಇದೆ ಅಲ್ಲಿ. ನಾವು ಒಂದೆರಡು ಸಲ ಹೋಗಿದ್ದೀವಿ ನಾವು ಕೂಡ ಎಲ್ಲರೂ. ಬಟ್ ಈಗ ಒಳಕಲ್ ತೀರ್ಥದ ಗಂಟ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಹಂಗೆ ಹಿಂದಕ್ಕೆ ಮಾಡಿ.
ಮನೆಯವರು ಕೂಡ ಸ್ವಲ್ಪ ಬೇಗ ಬೇಗನೆ ಹೋಗ್ತಾಯಿದ್ರು, ನಾನೇ ಸ್ವಲ್ಪ
ಹಿಂಗೆ
ಹಿಂಗಿಡ್ಕೊ
ನಿಧಾನಕ್ಕೆ ಹೋಗ್ತಾಯಿದ್ದೆ.
ಕ್ಯಾಮ್ರಾ.
ಬಾ.
ಹಾಗೆ ನಾವು ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಯಿತು. ನಾವು ಈಗ ಸಹ ಸ್ವಲ್ಪ ಹೊತ್ತು ಕೂತಿದ್ದು ಹೋದೋ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತಲೂ ಬೆಟ್ಟ ತುಂಬಾ ಚೆನ್ನಾಗಿದೆ. ದೇವಸ್ಥಾನ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಬಟ್ ಅಲ್ಲಿ ದೇವಸ್ಥಾನ ಹತ್ರ ಬಂದು ಸ್ವಲ್ಪ ಹೊತ್ತು ಅವರು ಕೂಡ ಅಷ್ಟೊತ್ತಿಗೆ ಊಟಕ್ಕೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು. ನಾವು ಸ್ವಲ್ಪ ಹೊತ್ತು ಅಲ್ಲೇ ವೆಯ್ಟ್ ಮಾಡಿ
ಹ್ಞೂ, ದೇವಸ್ಥಾನದೊಳಕ್ಕೆ ಅಲ್ಲಿ ಮುಂದೆ ಹೋಗೋದು.
ಕೂತಿದ್ದು, ಆಮೇಲೆ ಹೋದೋ ದೇವಸ್ಥಾನಕ್ಕೆ. ಅವರು ಕೂಡ ಊಟ ಟೈಮಿಂಗ್ಸ್ ಆಗಿತ್ತು, ಹಾಗೆ ಕ್ಲೋಸ್ ಮಾಡಿಬಿಟ್ಟಿದ್ರು.
ಇಲ್ಲಿ ಅದೇನೆ
ತುಂಬಾ ಜನ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ರು. ನೋಡಿ ಎಷ್ಟೊಂದು ಜನ ವೆಯ್ಟ್ ಮಾಡ್ತಾಯಿದ್ದಾರೆ.
ಬೆಟ್ಟಕ್ಕೆ ಹೋಗ್ಬೇಕಾ?
ಮೇಲ್ಗಡೆ.
ಈಗ ಬರೋದು ಸ್ವಲ್ಪ ಹೊತ್ತು ನನಗೆ ಟೆನ್ ಮಿನಿಟ್ಸ್ ಅನ್ನಂಗೆ ಕ್ಲೋಸ್ ಮಾಡಿದ್ರು. ಹಾಗೆ ಅಲ್ಲಿ ಸ್ವಲ್ಪ ತಿಂಡಿ ತೊಗೊಂಡು ತಿಂದ್ಬಿಟ್ಟು ವೆಯ್ಟ್ ಮಾಡ್ದು ಅಷ್ಟೊತ್ತಿಗೆ ಓಪನ್ ಕೂಡ ಅವರು ಮಾಡಿದ್ರು.
ಎಲ್ಲ ಇದೆ, ತೋರಿಸ್ರೆ ಇಂಪ್ರೂವ್ ಆಗ್ಬಿಡ್ಬೇಕು ಜನ.
ಈಗ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ. ಇದು ಒಳಕಲ್ ತೀರ್ಥದ ಹತ್ರ.
ಇದೇ ಒಳಕಲ್ ತೀರ್ಥ.
ಮಳೆ ಟೈಮಲ್ಲಂತೂ ತುಂಬಾ ನೀರು ತುಂಬಿರುತ್ತೆ ಇಲ್ಲಿ. ಒಂದೊಂದ್ಸಲ ಇಲ್ಲೆಲ್ಲ ಗಂಟನೂ ನೀರು ಬಂದಿರುತ್ತೆ. ತುಂಬಾ ಹಳೆ ಕಾಲದ ದೇವಸ್ಥಾನ ಇದು.
ಹಾಗೆ ಎಷ್ಟೊಂದು ಜನ ಇಲ್ಲೂ ಕೂಡ ಇವಾಗ ಓಪನ್ ಆಗಿರೋದ್ರಿಂದ ಕ್ಯೂ ನಿಂತಿದ್ದಾರೆ ನೋಡಿ. ನಾವು ಕೂಡ ಸ್ವಲ್ಪ ಜನ ಖಾಲಿ ಆಗಲಿ ಅಂತಲೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಹೋಗ್ತಾ ಇದ್ದೀವಿ ನಾವು ಕೂಡ ಮೇಲ್ಗಡೆ. ಬಟ್ ಏನು ಬೇಜಾರಂದರೆ ನಾನು ಪ್ರತಿ ವರ್ಷ ಬಂದಾಗಲೂ ಇಲ್ಲಿ ಒಳಕಲ್ ತೀರ್ಥದಲ್ಲಿ ತೀರ್ಥ ಸಿಗೋದಿಲ್ಲ ನನಗೆ. ಯಾವ ಸಲನೂ ಕೂಡ ಒಂದು ಸಲನೂ ಕೂಡ ಎಷ್ಟು ಸಲ ಬಂದಿದ್ರು ಒಂದು ಸಲನೂ ಕೂಡ ಸಿಕ್ಕಿಲ್ಲ. ಆಮೇಲೆ ಯಾವಾಗೂ ರೇಗಿಸ್ತಾ ಇರ್ತಾರೆ, ನಿಮ್ಗೆ ಯಾವತ್ತೂ ಸಿಗಲ್ಲ ಅಂತ. ಹಾಗಾಗಿ ಅವರು ನೋಡಿ ಅವ್ರಿಗೂ ಕೂಡ ಸಿಕ್ತು.
ಐ
ಬಟ್ ಪಕ್ಕದಲ್ಲಿ ಇನ್ನೊಬ್ಬರು ಇದ್ದರು, ಅವ್ರಿಗೂ ಕೂಡ ಸಿಕ್ತು.
ಒಂದು ಸ್ವಲ್ಪ ಜಾಗ ಬಿಡಕ್ಕ. ಬಿಡಿ ಅವ್ರು ಇರೀ ಒಂದು ನಿಮಿಷ.
ಫಸ್ಟ್ ಸಲ ಸಿಗಲಿಲ್ಲ, ಆಮೇಲೆ ಇನ್ನೊಂದು ಸಲ ಅವ್ರಿಗೂ ಕೂಡ ಸಿಗಲಿಲ್ಲ.
ಹ್ಞೂ.
ಹಾಗೆ ನಾನು ಕೂಡ ಟ್ರೈ ಮಾಡಿದೆ.
ನಿಂದು ಆದ್ಮೇಲೆ ಆಫ್ ಮಾಡಿದ್ದೀನಿ ಎರಡು ಸತಿ ಆಗಿತ್ತು.
ಸಿಕ್ಕಿಲ್ಲ ಪಾಪ. ಸಿಕ್ತಾ?
ಹಾಗೆ ನನಗೂ ಕೂಡ ಪ್ರತಿ ವರ್ಷವೂ ತುಂಬಾ ಬೇಜಾರಾಗುತ್ತೆ.
ಇನ್ನೊಂದು ಸತಿ ಟ್ರೈ ಮಾಡು. ಹಂಗಲ್ಲ, ಕೈ ಇನ್ನೊಂದು ಸತಿ ನಿಧಾನ, ಸಮಾಧಾನ ಆಗಿ, ಸಮಾಧಾನ ಆಗಿ. ಸಿಕ್ಕಿರಂಗಿದೆ.
ಮತ್ತು ಇನ್ನೊಂದು ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದೆ, ಬಟ್ ಅದು ಸಿಗಲಿಲ್ಲ ನನಗೆ.
ಬಾ, ಹಿಡ್ಕೊ. ನಾನು ನೀರು ಹಾಕ್ತೀನಿ, ನಿಂಗೆ ಸಿಗಲ್ಲ ಅಂತ ಗೊತ್ತು.
ನೋಡೋದಕ್ಕೆ ಎಷ್ಟು ಹತ್ರನೇ ಕಾಣಿಸುತ್ತೆ, ಬಟ್ ಸಿಕ್ಕಲ್ಲ. ಹಾಗಾಗಿ ನಮ್ಮ ಮನೆಯವರು ಕೂಡ ತೆಗ್ದು ನೀರು ಹಾಕಿದ್ರು ಸ್ವಲ್ಪ.
ಹಾಲು ಸಿಗ್ತದೆ ಬಿಡಿ, ಉದ್ದಕ್ಕಿರೋಲ್ಲ ಸಿಗ್ತದೆ.
ಹಾಗೆ ಇವ್ರ ಪಕ್ಕದವರು ಕೂಡ ಅವ್ರಿಗೂ ಕೂಡ ಇಬ್ಬರು ಅವ್ರಿಗೂ ಕೂಡ ಸಿಕ್ತು. ಎಲ್ಲ ಮುಗಿಸ್ಕೊಂಡು ಮತ್ತೆ ಮತ್ತೆ ಟ್ರೈ ಮಾಡಬಾರ್ದು ಅಂತ ಅಂತಾರೆ. ಏನೋ ಮತ್ತೆ ಅಂದ್ಕೊಂಡು ನೋಡೋದಕ್ಕೆ ಹೋಗಲಿಲ್ಲ.
ಇಷ್ಟೊತ್ತು ಮಾಡ್ಲಿಲ್ಲ. ಬೈತಾರೆ.
ಒಂದೆರಡು ಸತಿ ಟ್ರೈ ಮಾಡಿದೆ.
ಬನ್ನಿ.
ಹಾಗೆ ಅಲ್ಲೂ ಕೂಡ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ.
ಯಾವ
ಅಲ್ಲಿ ಸ್ವಲ್ಪ ಕತ್ತಲೆ ಹಂಗೆ ಕಾಣಿಸುತ್ತೆ, ಕಲ್ಲು ಬಂಡೆ ಒಳಗಡೆ ಇರೋದ್ರಿಂದ.
ಕಾಣಿಸ್ತಾನೆ.
ಈಗ ಈಚೆ ಬಂದಿದ್ದೀವಿ. ಈಗ ಆಲ್ಮೋಸ್ಟು ಬೆಟ್ಟ ಇಳೀತಾ ಇದ್ದೀವಿ. ಊಟದ ಟೈಮಿಂಗ್ಸಲ್ಲೇ ಕೂಡ ಊಟನೂ ಕೊಡ್ತಾರೆ, ಹಾಗಾಗಿ ಟೈಮಿಂಗ್ಸ್ಗೆ ಹೋಗೋಣ ಅಂದ್ಬಿಟ್ಟು ಟ್ರೈ ಮಾಡೋಣ, ಪ್ರಸಾದ ಸಿಗುತ್ತೇನೋ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಆಲ್ಮೋಸ್ಟ್ ನಾವು ಕೂಡ ಬೆಟ್ಟ ಇಳಿದು ಇಳಿತಾ ಇದ್ದೀವಿ. ತುಂಬಾ ಬಿಸಿಲಿತ್ತು ಮಾತ್ರ. ಮತ್ತು ಬಿಸಿಲಲ್ಲೂ ಕೂಡ ಜನ ಬರ್ತಾನೆ ಇದ್ರು ಇದ್ದರು. ಬಟ್ ಈ ಸಲ ಅಂತೂ ತುಂಬಾ ಕಡಿಮೆ ಇದ್ದರು ಜನ ಮಾತ್ರ. ಈ ಸಲ ಶ್ರಾವಣದಲ್ಲಿ ಪ್ರತಿ ವರ್ಷ ಬರ್ತಿದ್ದಾಗಲೂ ತುಂಬಾ ಜನ ಇರ್ತಿದ್ರು. ಈಗ ಆಲ್ಮೋಸ್ಟ್ ಊಟದ ಹತ್ರನೂ ಬಂದು ಅಲ್ಲೂ ಕೂಡ ಕ್ಲೋಸ್ ಆಗೋ ಟೈಮ್ ಇತ್ತು. ಅಲ್ಲಿ ಇವಾಗ ಮೂರು ಗಂಟೆ ಅಷ್ಟೊತ್ತಿಗೆ ಆಗಿತ್ತು. ಹಾಗಾಗಿ ಸ್ವಲ್ಪ ಎಲ್ಲ ಖಾಲಿ ಮಾಡ್ಕೊಂಡ್ರು ಊಟ. ತುಂಬಾ ಚೆನ್ನಾಗಿ ಮಾಡ್ತಾರೆ ಊಟನ. ನಾವು ಕೂಡ ಅಲ್ಲೇ ಇಬ್ಬರು ಊಟ ಮಾಡಿಕೊಂಡು ಹೊರಡೋಣ ಅಂದ್ಬಿಟ್ಟು ಹೊರಟು ಹೊರಡ್ತಾ ಇದ್ದೀವಿ.
ಹೇಳ್ಬೇಕು ಅಮ್ಮು ಅಂತ ಹೇಳಿದ್ರೆ
ತುಂಬಾ ಚೆನ್ನಾಗಿತ್ತು ದೇವಸ್ಥಾನ
ಅಮ್ಮು
ಕರೀತಾರ.
ದರ್ಶನನೂ ಕೂಡ ತುಂಬಾ ಇಷ್ಟ ಆಯಿತು.
ಅಮ್ಮ ಅಮ್ಮ ಪುಟ್ಟಿ ಪುಟ್ಟಿ ಮಗಳು ಕಳ್ಸಿನ ಪುಟ್ಟಿ ಮಗಳು.
ನಿದ್ದೆ ಮಾಡ್ಕೊಂಡ ನಿದ್ದೆ ಬಂದಿದೆ.
ಹಾಗೆ ಮಾಗಡಿಗೂ ಬಂದು
ಓಯ್.
ಕಡಲೆಪುರಿ ತೊಗೊಳ್ಳೋಣ ಅಂದ್ಬಿಟ್ಟು ಅಲ್ಲೂ ಕೂಡ ಬರ್ತಾಯಿದ್ದೀವಿ.
ಹಾಗೆ ಮಾಗಡಿ ಬಂದು ಅದೆಲ್ಲ ತೊಗೊಂಡು ಹಾಗೆ ಒಂದು ಜೋಳ ಇಷ್ಟ ಅಂತ ಅದನ್ನು ಕೂಡ ತಂದು ಕೊಟ್ಟರು. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thanks for watching.